ಇನ್ನೂ ಸ್ವಲ್ಪ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು.
ಸುಮ್ಮನಿರಿ ಸರ್, ಬೇಡ. ಎಷ್ಟು ಚೆನ್ನಾಗಿ ಮಾಡ್ತಾನೆ. ಇಳ್ಸೆ ಗಾಡಿ, ಇಳ್ಸೆ. ಇಲ್ಲೂ ಈಗ ಎಷ್ಟು ಜನ ಕಸ ಗುಡ್ಸಿರಾ? ಯಾವಾಗಲಿಂದ ಕಲ್ತಿದ್ದೀರಾ ನೀವು?
ಯಾರು ಮಾಡಿಸ್ತಾ ಇರೋದು ಇದೆಲ್ಲ ನಿಮ್ಮ ಕೈಲಿ? ಯಾಕೆ ಕೂಲಿಯವರು ಇಲ್ವಾ ನಿಮ್ಗೆ?
ನನಗೆ ಭಯ.
ವಿಡಿಯೋ ಮಾಡಮ್ಮ, ಹೇಳ್ತೀನಿ.
ಮಾಡ್ತಾ ಇದ್ದೀನಿ.
ನೀವು ಯಾಕೆ ಮಾಡ್ಕೊಳ್ತಾ ಇದ್ದೀರಾ? ಕೂಲಿ ಇಲ್ವಾ ಇಲ್ಲಿ? ಮಕ್ಕಳ ಕೈಲಿ ಯಾಕೆ ಮಾಡ್ತಾ ಇದ್ದೀರಾ ನೀವು?
ಹೇಳ್ರಿ, ನಾವು ಹೋಗಿ ಮಾತಾಡ್ಬೇಕು.
ಅನುದಾನ ಇರ್ಲಿ ಸರ್, ಇಲ್ಲಿ ಏನು ಮಕ್ಕಳು
Natraj Bommasandra ಅಂತ.
ಸರ್, ತಾವು ಯಾರು ಅಂತ ಗೊತ್ತಾಗಿಲ್ಲ.
ನಾನು ಹೋರಾಟಗಾರ. ಇಲ್ಲಿ ಮಕ್ಕಳು
ಮಾಡ್ಸಲ್ಲ ಬಿಡಿ ಮೇಡಮ್.
ಮಕ್ಳ ಕೈಯಲ್ಲಿ ಹೆಂಗ್ರಿ ಕೆಲಸ ಮಾಡಿಸಿದ್ರ?
ಮೇಡಮ್ ಆಯಿತು ಮೇಡಮ್,
ಓದಿಸ್ಬೇಕು ತಾನೆ ಮಕ್ಳ
ಇಲ್ಲಿ ನೋಡಿ, ಆ ಸ್ಕೂಲ್
ನಾವು
ಕೈಯಲ್ಲಿ.
ಇಲ್ಲಿ ತಗೊಮ್ಮ ಇಲ್ಲಿ
ಮಾಡ್ತೀವಿ ಮೇಡಮ್.
ನೀವೇನ್ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಹೆಣ್ಮಕ್ಳ
ಇಲ್ಲ, ನಾವು ಮಾಡ್ತೀವಿ ಮೇಡಮ್, ನಾವೇ
ನೋಡಿ.
ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದ್ದೀರಾ.
ಜೋಡಿ
ಆ
ಅಗದಿದ್ದು ನಾವೇ ಮೇಡಮ್.
ಮಾನ್ಯ
ಪ್ಲೀಸ್ ಬೇಡ
ಬೇಡ, ಇದು ಫೇಸ್ಬುಕ್ ಅಲ್ಲಿ
ಮಾನ್ಯ ಸಚಿವರೇ,
ಬೇಡ ಮೇಡಮ್.
ಲೈವ್ ಅಲ್ಲಿ ಬಿಡ್ತೀರಿ ರೀ, ಮಾತಾಡಿ.
ಶಿಕ್ಷಣ ಸಚಿವ, ನಾನು 1.5 ಕೋಟಿ school cut ಬಂದವನ್ರಿ.
Sir sir please sir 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 please sir sir ಆಯಿತು ಸರ್, ನಾವು ಮಾಡ್ತೀವಿ ಸರ್.
1.5 ಕೋಟಿ ಸ್ಕೂಲ್ ಕಟ್ ಬಂದವನ್ ನಾನು, ಗೊತ್ತಾಯ್ತಾ? ಇಷ್ಟು ಜನ ಮಕ್ಕಳು ಇಟ್ಕೊಂಡು ನೀವು ರೋಡ್ ಮಾಡ್ತಾ ಇದ್ದೀರಾ ಅಂದ್ರೆ ಗ್ರಾಮದಲ್ಲಿ ಯಾರನ್ನ ನಿಮ್ಗೆ ಸಹಾಯ ಮಾಡೋರು ಇಲ್ವೇನ್ರಿ?
ಸರ್ ಇಲ್ಲ ಸರ್, ಸರ್ ಎಲ್ಲ ಸರ್, ಎಲ್ಲ ಎಲ್ಲ SDM SDM ಅವರೇ ಮಾಡಿ ಸರ್.
ಯಾಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇದ್ದೀರಾ? ಈಗ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದು, ಟಾಯ್ಲೆಟ್ ಕ್ಲೀನ್ ಮಾಡಿಸ್ಬಾರ್ದು ಅಂತ ಎಷ್ಟೊತ್ತು ಹೇಳಿದ್ದಾರೆ?
ಮಾಡ್ಸಲ್ಲ ಸರ್. ಸರ್ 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 ಇಲ್ಲ ಸರ್, ಮಾಡಿಸ್ತಾ ಇಲ್ಲ ಸರ್ ನಾವು. ಮಾಡಿಸ್
ಸರ್, ಮಾಡಿಸ್ತಲ್ಲ, ಇವಾಗ ಮಾಡ್ತಾ ಇದಾರೆ ತಾನೆ? ಮಾಡ್ತಾ ಇದಾರಲ್ವಾ?
madam please madam, please madam.
ಹೆಂಗ್ ಮಾಡಿಸ್ತೀರಿ ನೀವು ಕೆಲಸ ಮಕ್ಳ ಕೈಯಲ್ಲಿ?
Madam ನಾವು ಕೆಲಸ ಮಾಡ್ತೀವಿ ಮೇಡಮ್,
ಮಕ್ಕಳಿದ್ದೆಲ್ಲ ಹಿಡ್ಕೊಂಡ್ರ
ಎಲ್ಲ ಆಗಿದೆ.
ನಾವು ಕೆಲಸ ಮಾಡ್ತೀವಿ ಮೇಡಮ್.
ಯಾಕೆ ಮಾಡಿಸ್ತಾ ನೋಡಿ?
ನೀವು ಕೆಲಸ ಮಾಡ್ರಿ, ನೀವು ಮಾಡ್ಕೊಡ್ರಿ, ಮಕ್ಳ ಕೈಯಲ್ಲಿ ಯಾಕ್ರಿ ಮಾಡಿಸ್ತೀರಾ?
ಇದು ನಾಗಮಂಗಲ ತಾಲೂಕಿನ ಜೋಡಿ ಚಿಕ್ಕನಹಳ್ಳಿ,
ನಮ್ ಗಾಡಿ ಅಲ್ಲಿತ್ತು, ಆಮೇಲೆ ಇವಾಗ ಇಲ್ಲಿ ಬಂದು ನಿಂತಿದ್ ನಾವು. ಸುಮಾರು ಹೊತ್ತಿಂದ ಎಲ್ಲ ವಿಡಿಯೋ.
ಸರ್ ಸರ್ ಕೈ ಮುಗಿದು ಕೇಳ್ಕೊತೀನಿ ಸರ್, ಬೇಡ ಸರ್, ನಮ್ಮ ಹೊಟ್ಟೆ
ಜೋಡಿ ಚಿಕ್ಕನಹಳ್ಳಿ ಶಾಲೆ.
ನಿಮ್ಮ ಮಕ್ಳು ಕರ್ಕೊಂಡು
ಹೊಟ್ಟೆ ಮೇಲೆ ಅಲ್ಲ ಸರ್,
ಮೇಲೆ ಹೊಡಿಬೇಡಿ ಸರ್,
ಮಾಡ್ಸಿ ಸರ್.
ನಿಮ್ಮ ಮಕ್ಕಳ ಕೈಲಿ ಹೆಂಗ್ ಮಾಡಿಸ್ತಾ ಇದ್ದೀರಾ?
ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಮೇಡಮ್
ಅಲ್ಲ, ನಿಮ್ಮ ಮಕ್ಳು ಕರ್ಕೊಂಡು ಮಾಡ್ಸಿ.
ಮಕ್ಕಳ ಕೈಲಿ ಹೆಂಗ್ ಮಾಡಿಸ್ತಾ ಇದ್ದೀರಾ?
ಸರ್. ಮೇಡಮ್ ನಾವು ಮಾಡ್ತೀವಿ,
ನಿಮ್ಮ ಮಕ್ಳು ಮಾಡ್ಸಿರಿ.
ನೀವೆಲ್ಲಿ ಮಾಡ್ತಾ ಇದ್ದೀರಾ?
ನಾವು ದೇವ್ರಾಣ
ಅವ್ರ ಮುಖ ಅವ್ರನ್ನೆಲ್ಲ ಕರೀರಿ.
ಏ ಚಾನ್ಸೇ ಇಲ್ಲ
ಸರ್, ನಮ್ ನೋಡಿ ಸರ್, ನಮ್ ನೋಡಿ ಸರ್, ನಾವು ಇಲ್ಲ ಸರ್, ದೇವ್ರಾಣೆ ನಾವು
ನೀವ್ ಹೆಂಗಿದ್ದೀರಾ? ಹೀರೋ ತರ ಇದ್ದೀರಾ, ಮಕ್ಳು ಹೆಂಗಿದಾರೆ?
ಏಯ್ ಬನ್ರಿ ಇಲ್ಲಿ.
ಮಾಡಿದೀವಿ ಸರ್,
ಸರ್.
ಇದ್ದಾರೆ.
ನಮ್ಮ ಮಕ್ಳು ಇಟ್ಟಿಲ್ಲ ವಿಡಿಯೋ.
ದೇವ್ರಾಣೆ ನಾವು ಮಾಡಿದೀವಿ ಸರ್, ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಅಲ್ಲ, ನೀವು ಇಷ್ಟೊಂದು ಎಲ್ಲಿ ಮಾಡಿದೀರಾ ನೀವು?
ನಿಮ್ಮ ಮಕ್ಕಳು ಕರ್ಕೊಂಡು ಮಾಡ್ಸಿ.
ತೋರಿಸಿ ನೋಡಮ್ಮ ಇಲ್ಲಿ ನೋಡಿ, ಏನಾಗ್ತಿರೋದು?
ಸರ್ ಅಗ್ದಿರೋದೆಲ್ಲ ನಾವೇ ಸರ್, ಇದೆಲ್ಲ
ಯಾಕೆ ಇಲ್ಲಿ
ಇದಾಗ ಕಳ್ಸಿರ್ತೀರಾ ನೀವು?
ಅಗ್ದಿರೋದು ನಾವೇ.
ಏಯ್, ನೀವ್ ಯಾಕ್ರಿ ಮಾಡ್ತೀರಾ ಕೆಲ್ಸನ?
ಗ್ರಾಮದವ್ರು ಯಾರು ನಿಮ್ಗೆ ಸಹಾಯ ಮಾಡಲ್ವಾ?
ಎಲ್ಲ ಅವರೇನೆ ಸರ್ ಸಹಾಯ ಮಾಡ್ತೀವಿ. ಇವರೆಲ್ಲ ಸರ್ ಗ್ರಾಮದವರೇ ಸರ್ ಅವರು, ಇವರು
ಮಕ್ಕಳ ಕೈಲಿ ಯಾಕೆ ಕೆಲಸ ಮಾಡಿಸ್ತಾ ಇದ್ದೀರಾ? ಯಾರು ಗ್ರಾಮದವರು?
ಸರ್, ನಾವ್ ಎಷ್ಟೊತ್ತಿಂದ ನೋಡಿದ್,
ಗ್ರಾಮದವ್ರು ಸರ್.
ಸರಿ,
ನಾವು
ಇವಾಗಲ್ಲ, ಇವಾಗ ಬಂದಿದ್ದು.
ಯಾಕೆ ಮಕ್ಕಳ ಕೈಲಿ ಯಾಕೆ ಮಾಡಿಸ್ತಾ ಇದ್ದೀರಾ?
ಮೇಡಮ್ ಸಾರಿ ಮೇಡಮ್,
ಲಾಸ್ಟ್ ಅಲ್ಲಿ ಎಲ್ಲ ವಿಡಿಯೋ ಇದೆ, ಮಕ್ಕಳು
ಯಾರು
ಸಾರಿ ಮೇಡಮ್, ಇನ್ನು ಮಾಡ್ಸಲ್ಲ
ಎತ್ತಿಂದ ಮಾಡಿದೆಲ್ಲ.
ಇಲ್ಲಿ ಕೇಳಿ, ಮಕ್ಕಳ ಕೈಲಿ ಮಾಡ್ಸಂಗಿಲ್ಲ ಏನೇನು.
ಮೇಡಮ್ ಬಿಡಿ ಮೇಡಮ್, ಬೇಡ ಮೇಡಮ್.
ಅದು ನಿಮ್ಮ ಮಕ್ಕಳಿದಾರೆ ಇಲ್ಲಿ,
ನೀವ್ ಮಾಡಿದ ತಪ್ಪೇ ಸರ್.
ಮೇಡಮ್ ಮಾಡ್ಸಲ್ಲ ಮೇಡಮ್, ಆಯಿತು ಓಕೆ
ಮಕ್ಳ ಕೈಲಿ ಕೆಲಸ ಮಾಡ್ಸಿದ್ ತಪ್ಪು. ಯಾಕೆ ಗೊತ್ತಿಲ್ವಾ ನಿಮ್ಗೆ? ಹೆಂಗ್ ಮಾಡ್ಸಲ್ಲ? ಹೆಂಗ್ ಮಾಡಿಸ್ತಾನೆ ಇದ್ದೀರಲ್ಲ.
ಸರಿ ಮೇಡಮ್, ಆಯ್ತು
ಮತ್ತೆ ನಿಮ್ಮ ಮಗ ಕೆಲಸ ಮಾಡ್ತಾ ಇಲ್ಲ, ಬೇರೆಯವ್ರ ಮಕ್ಕಳ ಕೈಲಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್. ಇಲ್ಲ ಸರ್, ಆಟ ಆಡೋದು ಎಲ್ಲ ಮಕ್ಕಳಿದ್ರು, ಅವ್ರು ಆಟ ಆಡೋಕ್ಕೆ ಬರಲ್ಲ ಅವ್ರಿಗೆ.
ರೀ, ಸರ್ಕಾರದಿಂದ 7 ಬಂಡಿ ಕಾಸು ಬರುತ್ತೆ ಇದಕ್ಕೆ.
ಸರ್ ಆಯ್ತು ಸರ್, ಓಕೆ ಸರ್.
ಸರ್ ಇಲ್ಲ ಬಿಡಿ ಸರ್, ಇದು ಮಾಡ್ಸಲ್ಲ.
ಆ ಮಕ್ಳ ಕೈಲಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದೀರಲ್ರಿ, ಸಿಮೆಂಟ್ ಎತ್ತಿಸ್ತಾ ಇದ್ದೀರಾ ಹೆಣ್ಮಕ್ಳ ಕೈಯಲ್ಲಿ.
ಬಿಡಿ ಸರ್. ಸರ್ ಮಾಡ್ಸಲ್ಲ ಬಿಡಿ ಸರ್, ನಾವು ಮಾಡ್ತೀವಿ ಬಿಡಿ ಸರ್.
ಇಲ್ಲ ಸರ್, ಈಗ 10 ನಿಮಿಷ
ಸಣ್ಣ ಪುಟ್ಟ
ಸರ್
ಮಾತ್ರ ಕರ್ಕೊಂಡಿದ್ದಾರೆ
ಈಗ
ನಾವೇ ಮಾಡ್ಕೊತೀವಿ ಬಿಡಿ ಸರ್.
ಅಷ್ಟೇ.
ಶಾಲೆನ ಕ್ಲೀನ್ ಮಾಡ್ತೀರಾ, ಗುಡಿಸ್ತೀರಾ, ಗುಡಿಸ್ಕೊಳ್ಳಿ ಮಕ್ಕಳ ಕೈಲಿ.
ಇಲ್ಲ ಸರ್, ನಾವೇ ಮಾಡ್ಕೊತೀವಿ ಬಿಡಿ ಸರ್.
ಆಯ್ತು
ಈ ಕೆಲಸ ಎಲ್ಲ ನೀವು ಮಕ್ಕಳ ಕೈಲಿ ಮಾಡಿಸ್ತೀರಾ ಅಂದ್ರೆ
ಇಲ್ಲ ಸರ್, ಮಾಡಲ್ಲ ಇಲ್ಲ
ಇಲ್ಲ ಸರ್, ನಾವೇ ಮಾಡ್ಕೊತೀವಿ,
ಏನ್ ಅರ್ಥ ಅದು?
ಸರ್, ಮಾಡಲ್ಲ ಬಿಡಿ ಸರ್, ನಾವೇ ಮಾಡ್ಕೊತೀವಿ ಪ್ಲೀಸ್ ಸರ್.
ನಾವೇ ಮಾಡ್ಕೋತೀವಿ ಬಿಡಿ ಸರ್, ನಾವೇ ಮಾಡ್ಕೋತೀವಿ.
Sir please sir, ಇಲ್ಲ ಸರ್,
ಆ
ನೀವು ಅದು ಮಕ್ಕಳ ಜೊತೆಲಿ ನೀವು
ನಾವೇ ನಾವು ಮಾಡಿದೀವಿ ಸರ್.
ಅದನ್ನ ವಿಡಿಯೋ ಮಾಡಬೇಡಿ ಮೇಡಮ್.
ಬಾಂಡ್ಲಿ ಹಿಡ್ದಿದ್ರೆ ಖುಷಿ ಪಡ್ತಾ ಇದ್ದೆ
ಸರ್, ನಮ್ಮ
ಇಲ್ಲ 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 ಇಲ್ಲ.
ನಾನು.
ಮಕ್ಕಳನ್ನೇ ನಾವು
ಇಲ್ಲ, ಹೋಗಕ್ಕೆ ಹೋಗ್ಬಿಡಿ
ಮಕ್ಕಳ ಜೊತೆಲಿ ನೀವು ಬಾಂಡ್ಲಿ ಹಿಡ್ದಿದ್ರೆ ಖುಷಿ
ಮಾಡಿದೀವಿ ಸರ್.
ಮೇಡಮ್.
ಪಡ್ತಾ ಇದ್ದೆ.
ಅಲ್ಲಿ ನಾವು ತುಂಬಿಕೊಡ್ತಾ ಇಲ್ಲ ಸರ್ ಅಲ್ಲಿ.
ಯಾಕೆ ಯಾಕ್ರಿ ಮೊಬೈಲ್ ಕೊಟ್ಟಾಗ ಬರ್ತಿದ್ದೀರಾ?
ನೋಡಿ, ಇವೆಲ್ಲ ಮಾಡಬಾರ್ದು.
ಒಳಗಡೆ ತುಂಬಿಕೊಡ್ತಾ ಇದೆ ಸರ್, ನಾನು ಒಳಗಡೆ ತುಂಬಿಕೊಡ್ತಾ ಇದ್ದೆ.
ಮಕ್ಕಳ ಕೈಲಿ ನೀವು ಏನು ಮಾಡಿಸ್ಲೇಬಾರ್ದು ಯಾಕೆ
ಆಯ್ತು ಸರ್,
ಆಯ್ತು ಸರ್, ಇಲ್ಲ ಸರ್,
ಮಾಡಿಸ್ಬೇಕು?
ಮಾಡ್ಸಲ್ಲ ಬಿಡಿ ಸರ್.
ಮಾಡ್ಸಲ್ಲ ಬಿಡಿ ಸರ್. ಸಾರಿ ಸರ್, ಸಾರಿ, ನಾವು ಮಕ್ಳ ಕೈಲಿ ಮಾಡ್ಸಲ್ಲ ಮತ್ತೆ.
ಮೇಡಮ್ ಬೇಡಿ ಮೇಡಮ್, ಪ್ಲೀಸ್ ಮೇಡಮ್ ಬೇಡಿ.
ಆಮೇಲೆ ನೀವು.